ಭಾರತ ಪ್ರವಾಸದಲ್ಲಿರುವ ಬಾಂಗ್ಲಾದೇಶ ಪ್ರಧಾನಿ ಶೇಖ್ ಹಸೀನಾ ಅವರನ್ನು ರಾಷ್ಟ್ರಪತಿ ಭವನದಲ್ಲಿಂದು ಪ್ರಧಾನಿ narendra modi ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ವೇಳೆ ಬಾಂಗ್ಲಾ ಪ್ರಧಾನಿ ಅವರಿಗೆ ಸೇನಾ ಗೌರವ ಸಲ್ಲಿಸಲಾಯಿತು. ಉಭಯ ದೇಶಗಳ ಪ್ರತಿನಿಧಿಗಳನ್ನು ಪ್ರಧಾನಿ narendra modi ಹಾಗೂ ಶೇಖ್ ಹಸೀನಾ ಅವರು ಪರಸ್ಪರ ಪರಿಚಯಿಸಿಕೊಂಡರು.
फेस कर रहा है। तो ऐसे में भारत की ओर
ನಂತರ ಅವರು ರಾಜ್ಘಾಟ್ಗೆ ತೆರಳಿ ಮಹಾತ್ಮ ಗಾಂಧೀಜಿಯವರ ಸಮಾಧಿಗೆ ಪುಷ್ಪನಮನ ಸಲ್ಲಿಸಿದರು ಹಾಗೂ ಸಂದರ್ಶಕರ ಪುಸ್ತಕದಲ್ಲಿ ಸಹಿ ದಾಖಲಿಸಿದರು. ಬಳಿಕ ಉಭಯ ದೇಶಗಳ ಪ್ರಧಾನಿಗಳು ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ದ್ವಿಪಕ್ಷೀಯ ಸಂಬಂಧಗಳ ಕುರಿತು ಚರ್ಚಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ರಕ್ಷಣೆ, ಇಂಧನ, ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಹಲವು ದ್ವಿಪಕ್ಷೀಯ ಒಪ್ಪಂದಗಳಿಗೆ ಸಹಿ ಹಾಕುವ ನಿರೀಕ್ಷೆಯಿದೆ.
आप बाकी सोच रहे हैं कि प्रधानमंत्री के साथ मुलाकात करते नजर आ रही है बांग्लादेश की प्रधानमंत्री शेख हसीना। 2 दिवसीय दौरा है, द्विपक्षीय बैठक है दोनों के बीच और द्विपक्षीय बैठक बांग्लादेश के साथ जब हो रही है तो हम ये समझ रहे हैं कि ये दौरा अपने।
ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರನ್ನು ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಭೇಟಿಯಾಗಲಿದ್ದಾರೆ.